ಸುಣ್ಣ ಎಲ್ಲ ಏನು ಇಳಿಸ್ತೈತೆ ನೋಡ್ರಿ, ಅದೆಲ್ಲ ಇಳಿಸ್ತೀರಿ, ಎಲ್ಲ ಮುಗಿಸ್ದು. ಅಣ್ಣನವ್ರು ದುಬೈಗೆ ಹೋಗ್ರಿ ಅದನ್ನ ಕಮೆಂಟ್ ಮಾಡಿದಾರೆ. ಮನಿಗೆ ಬಂದಾಗ ಗಾಡಿ ಅಷ್ಟು ಪೂಜೆ ಮಾಡಿದ್ರಿ.
ಅಂಗಿ
ಹಂಗೆ ತೊಯ್ತು. ಬಸ್ ಸ್ಟ್ಯಾಂಡ್ದಲ್ಲಿ ನೀರು ತುಂಬಿದವು, ಈಚೆ ಕಡೆ ರೋಡ್ ನೀರು ತುಂಬಿದಾವ್ರಿ. ಈ ಕಡೆ ಪಂಚಗಂಗಾ ಆದ್ರೂ ನೀರು ಬರ್ತಾವ, ಆ ಕಡೆ ಕೃಷ್ಣ ನೀರು ಬರ್ತಾವ. ಇಲ್ಲದ್ರೆ ಒಂದೇ ಇದ್ರಾಗ ಮೂರು ಬೆಳಿ ಮಾಡಿದಾರೆ ನೋಡ್ರಿ. 10 ರೂಪಾಯಿ ಬಿಸ್ಕೆಟ್ ಬಿಟ್ಟು ತೊಗೊಂಬಂದಾರಿ, 10 ತೆಂಗಿನಕಾಯಿ ತೊಗೊಂಡಿದ ಇಲ್ಲಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಬೆಳಿಗ್ಗೆ 8 ಗಂಟೆ ಐತ್ರಿ. ಇವಾಗ ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡ್ರಿ, ಬ್ಲಾಗ್ದ ನಿನ್ಚು ಮಾಡ್ಲಾಗೇನ್ರಿ. ಸ್ವಲ್ಪ ಮನ್ಯಾಗ ತಂಗಿ ಭಾಳ ಇತ್ತಾನ ಮಾಡ್ಲಾಗಿನು, ಅದಕ್ಕೆ ಇವಾಗ ವಾಯ್ಸ್ ರೆಕಾರ್ಡ್ ಎಲ್ಲ ಐತ್ರಿ. ಮತ್ತು ನಿನ್ನೆ ಇಲ್ದಿದ್ರೆ ಅದೊಂದು 200 ಚೀಲ ಸುಣ್ಣ ಇಳಿಸೋದತ್ಲಾಗ್ರಿ. ಅಲ್ದ ಗಾಡಿ ಬರ್ಲಾಗೈತ್ರಿ. ರಾತ್ರಿ ಏನ್ರ ಒಂದು 12 ಗಂಟೆಗೆಲ್ಲ ಅವಾಗ ಬಂದಿದ್ರಿ ಗಾಡಿ. ಅದಕ್ಕೆ ಇವಾಗ ಇಳ್ಸುನ್ರಿ ಅದ ಸುಣ್ಣ. ಈ ಗಾಡಿ ಬಂದಿತ್ತೆ, ಅದು ಬಂದಿತ್ರಿ ರಾತ್ರಿ, ಅದನ್ನ ಇಳ್ಸಿಲ್ರಿ. ನಿಮ್ಗೆ ಏನ್ರಿಲ್ಲ ನಾಳೆ ಇಳ್ಸುನ್ರಿ ಆತ. ರಾತ್ರಿ ಇಳ್ಸುನ್ ಅನ್ಕತಿದ್ರಿ ಅಣ್ಣ ರೀ. ಆದ್ರೆ ರಾತ್ರಿ ಮತ್ತೆ ಅರ್ಬೋ ಎಲ್ಲ ಗಾಣಿ ಆಗ್ತದ್ರಿ. ಅದಕ್ಕೆ ಬೆಳಿಗ್ಗೆನ ಒಮ್ಮೆ ಅಲ್ಲೆಲ್ಲ ಮುಗಿಸ್ಕೊಂಬಂದು ಹೊಲ್ದಾಗ ಕೆಲಸ ಐತಿ ಎಲ್ಲ ಮಾಡಕ್ಕೆ ಬರ್ತಿ ಅಂತ ಬೆಳಿಗ್ಗೆ ಒಮ್ಮೆ ಮಾಡಕ್ಕೆ ಬರ್ತೈತೆ ಏನ್ರಿ. ಇವಾಗ ಇಲ್ದಿದ್ರೆ ಟೈಮ್ 8 ಗಂಟೆ ಐತ್ರಿ. ಎಲ್ಲ ಇದು ಏನು ಕೆಲಸ ನೋಡಿ ಎಲ್ಲ ಕೆಲಸ ಮುಗಿದೈತ್ರಿ. ಮತ್ತು ಇವತ್ತು ತಮಾಷೆ ಐತ್ರಿ, ಅದಕ್ಕೆ ಎರಡು ಗಾಡಿಗಳು ತೊಗೊಂಡ್ರಿ ಆತ. ತೊಳೆದಿಲ್ದಿದ್ರೆ ಟೆಂಕಿ ಎಲ್ಲ ಹೊಡಿನ್ರಿ. ತೆಂಗಿನಕಾಯಿಗಳ ಮೇ ಬಿ ನೋಡ್ರಿ ಆತ. ಮುಂದೆ ಕಡೆ ಐತೆ ನೋಡ್ರಿ, ತೆಂಗಿನಕಾಯಿಗಳು ಇದಾವ್ರಿ. ಪಪ್ಪ ಕೇಳೋಣ್ರಿ, ಅಲ್ಲಿ ತೆಗಿಯೋದ್ರಿ ಅಲ್ಲಿ ತೆಂಗಿನಕಾಯಿ ತೆಗಿನ್ರಿ, ಇಲ್ಲಾರ ಊರಾಗ ಒಂದು ಎರಡು ಮೂರು ತೆಂಗಿನಕಾಯಿ ತಕ್ ತೊಗೊಂಡು ಬರ್ಕ್ ಬರ್ರಿ. ಯಾಕಂದ್ರೆ ಜಗ್ಲಿ ಮ್ಯಾಗ ಹೊಡಿಬೇಕ್ರಿ ಒಂದ್ ಎರಡು, ಮತ್ತು ಹೊರಗೆ ಒಂದು ಮೂರು ಹತ್ತವ್ ನೋಡ್ರಿ ಆತ. ಗಿಡದಾಗ ಹೊಂಟ್ರಿ ತೆಗಿನೂರಿ, ಇಲ್ಲಾರ ಊರನ್ ತೊಗೊಂಬರ್ಕ್ ಬರ್ರಿ. ಇವಾಗ ಇಲ್ಲದ್ರ ಅಣ್ಣಗಳು ಮನೆ ತೆಗಿ ಇಳಿಸ್ಕೋಗಿದ್ರಿ. ಆದ್ರ ಅಲ್ಲಿ ಸ್ವಚ್ಛ ಎಲ್ಲ ಮಾಡಿಲ್ರಿ. ಅದಕ್ಕೆ ಅನ್ನ ಬೇಡ, ಇಲ್ಲೇ ವಾಡೆ ಐತಲ್ಲ ಗಲ್ಯಾಗ, ಅಲ್ಲೇ ಇಳ್ಸುನು ನಡ್ರಿ ತಂದ. ಈಗ ಮತ್ತೆ ಅಲ್ಲಿ ನೋಡ್ರಿ ಗಾಡಿ ವಾಡ್ಯಾಗ ತೊಗೊಂಬಂದವ್ರು ಹೊಂಟಿದ್ರಿ ಗಾಡಿ. ರೇಟ್ ಭಾಳ ಇಲ್ರಿ, ನಾ ಇಲ್ಲಿ 200 ಅದಾವ ಮಾಡೀನಿ ರೀ. 200 ಇಲ್ಲ ಅಥವಾ 120 ಅದಾವ ರೀ. ಅವತ್ತು ಇಳ್ಸುನ್ರಿ ಅಂತ ಇಳಿಸಿ ಗಾಡಿಗಳು ತೊಳ್ದ. ಸ್ವಲ್ಪ ಗನ್ನೊಂದು ಕೆಲಸ ಐತ್ರಿ, ಅದಕ್ಕೆ ಇದಕ್ಕೆ ಹೋದೈತ್ರಿ, ಇಚ್ಚಲ್ ಕಣ್ಜಿಗೆ ಹೋದಿತ್ತು. ಇಚ್ಚಲ್ ಕಣ್ಜಿ ಆತಕ್ಕೆ ಯಾವುದೋ ಒಂದು ಊರು ಹೇಳಿದ್ರಿ, ಅಲ್ಲಿ ಹೋದಿತ್ತಂತ. ಸುಣ್ಣ ಎಲ್ಲ ಏನು ಇಳಿಸ್ತೈತೆ ನೋಡ್ರಿ, ಅದೆಲ್ಲ ಇಳಿಸ್ತೀರಿ, ಎಲ್ಲ ಮುಗಿಸ್ದು. ಮೈಲ್ಲ ನೋಡ್ರಲ್ಲ ಪೂರ ಹೆಂಗೈತ್ರಿ. ಎಟ್ಟಲ್ರಿ ಪಗಾರ? 200 ರೂಪಾಯಿ ಪಗಾರ ಬಿತ್ರಿ. 200 ರೂಪಾಯಿ ಪಗಾರದಾಗ ಇದೆಲ್ಲ ರೇಟ್ ಭಾಳ ಆತಲ್ರಿ. ಒಂದು 15-20 ನಿಮಿಷ ಐತ್ರಿ ಇಳ್ಸ್ಕ. ಮತ್ತು ನಾ ಇಲ್ಕ ಇನ್ನೊಂದು ಸ್ಟೋರಿ ಇಟ್ಟನ್ಲಗ್ರಿ, ಏನಂದ್ರೆ ಇವಾಗ 100K complete ಹಾಕಿ ಬಂದರು ಇನ್ಸ್ಟಾಗ್ರಾಮ್ ಮೇಲೆ. ನಿಮ್ದು ಯಾರು ಸಜೆಸ್ಟ್ ಮಾಡಿರಿ, ಯಾನ್ ಮಾಡೋಣ, ಹೆಂಗೆ ಥರ ಯಾವ ಥರ ಸೆಲೆಬ್ರೇಟ್ ಮಾಡೋಣ ಅಂತ ಸಜೆಸ್ಟ್ ಮಾಡಿರಿ ಅಂತಂದೇನಿ ರೀ. ಅದ್ರ ಒಬ್ಬರು ಅಣ್ಣ ಏನು ಕಮೆಂಟ್ ಮಾಡಿದಾರೆ ಹೇಳ್ರಿ, ಅಣ್ಣನವ್ರು ದುಬೈಗೆ ಹೋಗ್ರಿ ಅಂತಂದು ಕಮೆಂಟ್ ಮಾಡಿದಾರೆ. ಅಂದ್ರೆ ರಿಪ್ಲೈ ಮಾಡಿದಾರೆ ಕ್ವಶನ್ಗೆ. ದುಬೈ ಅಲ್ರಿ, ಇದು 200 ರೂಪಾಯಿ ದುಡ್ಸಲ್ಲ ನೋಡ್ರಿ, ಮೈಯಲ್ಲಿ ಹಂಗೈತಿ. ಇನ್ನು ದುಬೈಗೆ ಹೋಗ್ಬೇಕಾದ್ರೆ ಒಂದು ವರ್ಷ ದುಡಿಬೇಕ್ರಿ ನಾ. ಹಿಂಗೆ ಒಂದು ವರ್ಷ ದುಡಿದ್ರೆ ಭೀ ಹೋಗ್ತಾನೆ ಏನಿಲ್ಲ ಅಂಬಲ್ ಆ ಟೈಪ್ ಐತ್ರಿ ದುಬೈದಾಗ ಖರ್ಚು.
ಇವಾಗ ಇಲ್ದಿದ್ರೆ ಮೊದಲು ಹೋಗಿ ಫ್ರೆಶ್ ಆಗೊಂಡ್ರಿ. ಫ್ರೆಶ್ ಆಗಿ ಗಾಡಿ ತೊಳ್ದ. ಇವತ್ತು ಅಮಾಸೆ ಐತನ, ಗಾಡಿ ಎಲ್ಲ ಸ್ವಚ್ಛಂಗೆ ತೊಗೊಂಡ್ರಿ ಪೂಜೆ ಮಾಡಿ. ಮತ್ತೆ ಏನಿಲ್ಲ, ಗನೊಂದು ಸ್ವಲ್ಪ ಕೆಲಸ ಐತನ್ನ ಊರಿಗೆ ಹೋದಿತ್ತಂತ ಹೋಗ್ರಿ ಆತ. ಬಹುಶಃ ಈಗ ಮನಿಗೆ ಬಂದಿರ್ಬೇಕ್ರಿ, ಅರ್ಧ ತಾಸ್ನಾಗ ಮನಿಗೆ ಬರ್ತಾನ ಅಂತ ಹೇಳಿದ್ದ, ಮನಿಗೆ ಬಂದಿರ್ಬೇಕ್ರಿ. ಹ್ಞೂ ನಡ್ರಿ. ಇವಾಗ ಇಲ್ದಿದ್ರೆ ಮನಿಗೆ ಬಂದು ಫ್ರೆಶ್ ಆಗಿ ನಾಷ್ಟ ಎಲ್ಲ ಮಾಡಿದ್ವಿ ರೀ. ಇನ್ನಿಲ್ದ್ರೆ ಇವತ್ತು ಅಮಾಸೆ ಇದ್ರಲ್ಲ, ಅದಕ್ಕೆ ಗಾಡಿ ತೊಳ್ಕೊಂಬರೋಣ್ರಿ ಆತ. ಎರಡು ಗಾಡಿ ಇದಾವ್ರಿ, <clears throat> ನಾರ ಮನೆ ಒಬ್ಬ ಇದಾನು, ಅನ್ನ ಇಲ್ದಿದ್ರೆ ಊರಿಗೆ ಇದಾರೆ. ಈ ಗಾಡಿ ಏನಿದ್ರು ಪಪ್ಪನ ಗಾಡಿ ಇಲ್ದ್ರೆ ತೊಳ್ಕೊಂಬರೋಣ್ರಿ ಆತ ರೀ. ಇದೇನು ಬ್ಯಾಡ್ರಿ, ಅಟ್ಟನ್ ಗಾಣಿ ಆಗಿಲ್ಲ, ಮನ್ಯಾಗ ಬಂದು ತೊಳಿಕ್ ಬರ್ತೈತೆ. ಮತ್ತೆ ಇಲ್ದ್ರೆ ಅದ ಇಲ್ಲ ಮನ್ಯಾಗ ತೊಳೆದ್ ಬೇಡ್ರಿ ಗಾಡಿ. ಹೊಳಿ ಹೋಗ್ರಿ ಆತ. ಜೂಳ್ ಹೊಳಿಗೆ ರೀ, ಇನ್ನ ಅಲ್ಲಿ ಮಂಗಾವತಿ ರೋಡ್ ಮ್ಯಾಗ ನೀರು ಹರಿಕದವ್ರಿ. ಅಲ್ಲಿ ಹೋಗಿ ಮಸ್ತ್ ಬಿಗಿ ಮತ್ತೆ ಮೊನ್ನೆ ಮಂಗೆ ಸ್ವಚ್ಛಂಗೆ ತೊಳೆದಿದ್ರಲ್ಲೇ ಸ್ವಚ್ಛಂಗೆ ತೊಳ್ಕೊಂಬಂದ. ಅಲ್ಲೇ ಬರುವಾಗಿಲ್ಲ ಗನು ಬಿ ಬರೋಂದ್ರೆ ಗನು ಬಿ ಕರ್ಕೊಂಬರೋಣ್ರಿ. ಗಾಡಿ ಎಲ್ಲ ತೊಳೆದು ರೀ. ನಾವೊಬ್ಬ ತೊಳ್ದಾನ ರೀ, ನಾನು ತೊಳೆದಿಲ್ಲ. ವೇಸ್ಟ್ ಕರ್ಕೊಂಬಂದ ಅವ್ನು ವೇಸ್ಟ್ ಐತ್ರಿ. ಸುಮ್ಮ ಮನಿಗೆ ಹೋಗಿ ಕರ್ಕೊಂಬಂದ್ ತೊಳಿತದ. ಹಾಂ, ಮುಗ್ದಿ ತೊಳಿಯೋದು ಗಾಡಿದ ಪಾಕ ಐತ್ರಿ. ಮನಿಗೆ ಬಂದಾಗ ಗಾಡಿ ಅಷ್ಟು ಪೂಜೆ ಮಾಡಿದ್ವಿ ರೀ. ಗಾಡಿ ಪೂಜೆ ಮಾಡಿ ಜಗಲಿ ಮ್ಯಾಗ ಟೆಂಕಿ ಹೊಡೆದು, ಜಗಲಿ ಮ್ಯಾಗ ಟೆಂಕಿ ಹೊಡ್ದನ್ರಿ. ಈಗ ಹೊಲ್ದಾಗ ಇಲ್ಕ ಈ ದಾವಣಿಗೆ ಇದ್ರಲ್ಲ, ದಾವಣಿಗೆ ಮತ್ತು ಅಲ್ಲಿ ಮುಂದೆ ಬಾಳಮ್ಮನ ಹೋಗದಲ್ಲ, ಬಾಳಮ್ಮಗ ಬೋರ ಮತ್ತು ಹೊಲ ಎಲ್ಲ ಕೂಡ್ಸಿ ಒಂದು ಟೆಂಕಿ ಹೊಡಿನ್ರಿ. ಇಲ್ಲೇ ದಾವಣಿಗೆ ಹೊಡಿನ್ರಿ. ಎಲ್ಲರಿಗೂ ನಾದೈತಿ, ಎಲ್ಲ ಹೆಸರು ತೊಗೊಂಡ ಮತ್ತು ನಾಗಪ್ಪನ ಹೆಸರು ತೊಗೊಂಡ್ವಿ. ಎಲ್ಲದಕ್ಕೂ ಒಂದು ಟೆಂಕಿ ಹೊಡೆದ್ಬಿಟ್ರಿ. ಹೊಡೆದಿದ್ರೆ ಆಯ್ತು. ಇನ್ನು ವ್ಲಾಗ್ ಬಿ ಎಡಿಟ್ ಮಾಡಿಲ್ಲ, ಮಿನಿ ವ್ಲಾಗ್ ಬಿಟ್ಟಿಲ್ಲ ರೀ, ಏನು ಬಿಡವ ನಾನು ವ್ಲಾಗ್ ಎಡಿಟ್ ಮಾಡ್ರಿ ಆಯ್ತು. ಇಲ್ಕ ಗಣಗೋಲ್ ಅವರು ಮೋಶಗಳು ಊರಿಗೆ ಹೋಗ್ತಿಲ್ಲ ಹೋಗ್ರಿ. ನೋಡಿಲ್ರಿ, ನಮ್ಮ ಹುಲಿ ಇಲ್ದಿದ್ರೆ ನೀರು ತೊಗೊಂಬರ್ಕಿದ್ರಿ ಪೂಜೆ ಮಾಡ್ಸಲೋಗಿ. ರಾಡೇನ್ ಬರ್ಬೇಡ ತಾಯಿ ಕಡೆ ತಾಯಿ.
ಅಂಗಿ ತುಳಿತೆ.
ಹಂಗೆ ತೊಯ್ತು. ಇರ್ಲಿ ಬಾ, ಈ ಕಡೆ ಸೈಡ್ಲೆ ಬಾ. ಇರ್ಲೆ ಇರ್ಲೆ ಬಾ, ಈ ಕಡೆ ಸೈಡ್ಲೆ. ಇದ್ರ ಮೇಲೆ ನಡ್ಕೋತ ಬಾ, ಸಾವ್ಕಾಸ್ ಬಾ, ಇಲ್ಲಿ ನಡ್ಕೋತ ಬಿಡ ಬಾ, ಹಂಗೆ ಬಿಡು. ಹ್ಞೂ ಬಾ, ಅದ್ರ ಮೇಲೆ ನಡ್ಕೋತ ಬಾ. ವಿದ್ಯೋ ವಿದ್ಯೋ ವಿದ್ಯೋ, ಬೀಳಲ್ ಬಾ ಬೀಳಲ್ ಬಾ ಬೀಳಲ್ ಬಾ ಬಾ ಬಾ.
ತಂದಿಲ್ಲ.
ಏ ಹುಲಿ ಕ್ರಾಸ್ ಮಾಡ್ತಪ್ಪ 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 ಹುಲಿ. ಏ.
ಕೌಟೆಗಳು ಅಂದಾಗ ಗಣಗಳು ಮೋಶಗಳು ಮನೆಗೆ ಹೋಗಿ ನಾಷ್ಟ ಮಾಡಿ ಗೆಲ್ದಿದ್ರ ವಾಡಿಗೆ ಬಂದವ್ರಿ. ನರಸಿಂಹ ವಾಡಿಗೆ ಇದಾನ ಅಲ್ಲೇ ನೋಡ್ತಿರ್ಲ ವಾಡಿ ಐತ್ರಿ, ಪೂರಾ ಮುಚ್ಚೋಗೈತಿ ನೋಡ್ರಿ. ಹೊಳಿ ಫುಲ್ ಏರಿತ್ರಣ ನೋಡ್ರಿ, ಕೃಷ್ಣ ಹೊಳಿ ಫುಲ್ ಏರಿತಿರ್ಲ. ಅದ್ರ ಸಲುವಾಗಿ ನೀರು ಹೆಚ್ಚಾಗಣ ಅಲ್ಲಿ ಐತ್ರಿ ವಾಡಿ. ಗುಡಿ ಇಲ್ತ್ರ ಅಲ್ಲಿ ಮೇನ್ ಗುಡಿ ರೀ, ಅದು ಪೂರಾ ಮುಚ್ಚೈತಿ ನೋಡ್ರಿ. ಇಲ್ದ್ರ ಅಲ್ಲೇ ಹೋಗಿ ಹೊರಗಡೆಯಿಂದ ಎಟ್ಟು ಕಾಣಿಸ್ತೈತಿ ನೋಡಿ, ಎಲ್ದಾಗ ಹೋಗಿ ಬರ್ತೀವಿ ನೋಡ್ರಿ. ಅಲ್ದಾಗ ಹೋಗಿ ದೇವ್ರ ದರ್ಶನ ತೊಗೊಂಡಿರ್ತಾರೆ. ನಮ್ಮ ಕಡೆ ಇನ್ನ ಊರಾಗ ನೀರು ಹೋಗಿಲ್ರಿ, ಇನ್ನ ಊರಾಗ ಹೊಳೆ ಎಲ್ಲ ಬಂದಿಲ್ಲ. ಆದ್ರೆ ಇಲ್ಲ ಐತಿ ನೋಡ್ರಿ ಗುಡಿ ಏನದ, ಇನ್ನ ಗುಡಿಗೆ ಹೋಗಿಲ್ರಿ. ಚಾ ಕುಡಿಕೋ ಇಲ್ಲಿ ಪ್ರೀತಿ ಚಾ ಅಣ್ಣ ಇಲ್ದ್ರ ಇಲ್ಲಿ ವರ್ಕ್ ಮಾಡ್ತಾರೆ ಅಣ್ಣ. ಇಲ್ದ್ರ ಅಲ್ಲಿ ಗುಡಿಗೆ ಹೋಗಿಲ್ರಿ ನಾ. ಬಹುಶಃ ಗುಡಿಗೆ ಹೋಗ್ಬರಲ್ಲ ಅನ್ಸುತ್ತೆ. ಊರಾಗೆಲ್ಲ ನೋಡಿದ್ರಿ, ಈಗ ಊರಾಗೆಲ್ಲ ಪೂರ ನೀರು ಹೋಗಿದ್ರಿ ಹೊಳಿ, ಕೃಷ್ಣ ಹೊಳಿ. ಇಲ್ಲಿ ಮುಂದೆ ಐತ್ರಿ ಗುಡಿ. ಇಲ್ದಿದ್ರ ಇದು ಹಿಂಗೆ ಹೋಗಿ ಅಲ್ಲಿ ಮುಂದೆ ಗೇಟ್ ಐತ್ರಿ, ಗೇಟ್ಲೆ ಒಳಗೆ ಹೋದೈತಿ ಹೋಗೊಂಡ್ರಿ ಅಂತ. ಮೊದ್ಲು ಇವಾಗ ಚಾ ಕುಡಿದ್ರಿ, ಚಾ ಕುಡ್ದು ಆಯ್ತು ಹೋಗಿ. ಆಯ್ತು ಮಜ್ರವಾಡಿ ಸ್ವಲ್ಪ ಕೆಲಸ ಐತ್ರಿ, ಮಜ್ರವಾಡಿ ಹೋಗಿ ಆಯ್ತು ಅಲ್ಲಿಂದ ಊರಿಗೆ ಹೊಂಟ್ರಿ. ಗುಡಿ ಹೊಂಟಿದ್ದು ರೀ. ಅದ್ರ ಏನು ನೋಡ್ರಿ, ಇಲ್ಲಿ ತಗ ನೀರು ಮೇದವ್ರಿ. ಇದ್ರ ಇದನ್ನ ಐತ್ರಿ ಬಸ್ ಸ್ಟ್ಯಾಂಡ್ ಐತ್ರಿ. ಇದು ಪೂರ ಏನು ನೋಡಿದ್ರಲ್ಲ ನೀರನ್ನು ತುಂಬಿದ ನೋಡಿದಲ್ಲ, ಇದು ಪೂರ ಬಸ್ ಸ್ಟ್ಯಾಂಡ್ ಐತ್ರಿ. ಬಸ್ ಸ್ಟ್ಯಾಂಡ್ದಲ್ಲಿ ನೀರು ತುಂಬಿದವು. ಈಚೆ ಕಡೆ ರೋಡ್ ನೀರು ತುಂಬಿದಾವ್ರಿ. ಈ ರೋಡ್ ಏನೈತೆ ಸ್ಟ್ರೇಟ್ ಹೋಗಿ ಈ ಕಡೆ ತಿರುಗ್ತಾ ತಗೋರಿ, ಹಿಂಗೆ ಸ್ಟ್ರೇಟ್ ಗುಡಿ ಐತ್ರಿ. ಅದ್ರ ಇಲ್ಲೆಲ್ಲ ನೀರು ಬ್ಲಾಕ್ ಐತನ್ನ ಗುಡಿಗೆ ಹೋಗಿ ಯಾವ್ದು ಭೀ ಹಾದಿಲ್ಲತ್ರಿ, ಎಲ್ಲ ಹಾದಿಗಳು ನೀರ್ಲೆ ಬ್ಲಾಕ್ ಆಗಿದಾವು. ಆದ್ರೆ ದೇವ್ರ ಇಲ್ದದ್ರ ಮ್ಯಾಗ ಇಲ್ಲದ್ರ ಊರಾಗ ತಂದು ಇಟ್ಟಿದ್ದಾರೆ, ಇಲ್ಲೆಲ್ಲೂ ಇಟ್ಟಿದ್ದಾರೆ ಸರಿ ಊರಾಗ ಮ್ಯಾಗ. ಅಲ್ಲಿ ಹೋಗಿ ದೇವ್ರ ದರ್ಶನ ತಗೊಂಡಿರ್ತಾರೆ ದೇವ್ರ.
It's not a game, it's a rich thing.
ಇದೇ ನೋಡ್ತಿರ್ಲ, ಇದು ಪಂಚಗಂಗಾ ಹೊಳಿ ಐತ್ರಿ. ಮತ್ತೆ ಅಲ್ಲೇ ನೋಡಿದ್ರೆ ಅಲ್ಲಿ ಸಂಗಮ ಐತಿ ನೋಡ್ರಿ. ಈ ಕಡೆ ಪಂಚಗಂಗಾ ಹೋಗ್ತೈತ್ರಿ, ಮತ್ತು ಆ ಕಡೆ ನಮ್ಮ ಕೃಷ್ಣ ಹೊಳಿ ಬರ್ತೈತಿ. ಎರಡು ಕೂಡಿ ಆ ಕಡೆ ನಮ್ಮ ಕಡೆ ಈಗ ಜುಗುಳೆಲ್ಲ ಐತಿ ನೋಡ್ರಿ, ಆ ಕಡೆ ನೀರು ಬರ್ತಾವೆ. ಅದಕ್ಕೆ ನಮ್ಮ ಸೀರೆ ಆ ಕಡೆ ಐತಿ ನೋಡ್ರಿ ಹೊಳಿ. ಈ ಕಡೆ ಪಂಚಗಂಗಾ ಆದ್ಮೇಲೆ ನೀರು ಬರ್ತಾವೆ, ಆ ಕಡೆ ಕೃಷ್ಣ ನೀರು ಬರ್ತಾವೆ. ನರಸೋಬ ವಾಡಿಗೆ ದೇವ್ರ ದರ್ಶನ ತೊಗೊಂಡೆ. ಅಲ್ಲಿಂದ ಎಲ್ದಾರ ಕುರುಂದ್ವಾಡಕ್ಕೆ ಬಂದ್ರಿ. ಕುರುಂದ್ವಾಡದಾಗ ಎಲ್ಲ ತಿರ್ಗಾಡಿದ್ರು, ಸುಮ್ಮ ಮಾರ್ಕೆಟ್ ಭೀ ಬಂದಿದ್ರಲ್ಲ ಈಗ ಎಲ್ಲ ಪೂರ ತಿರ್ಗಾಡಿ ನೋಡಿದ್ರಿ ಏನೇನ ಅಂತ. ಯಾಕೋ ಭಾಳ ಸಲ ಕುರುಂದ್ವಾಡಕ್ಕೆ ಹೋಗಿರಿ. ಲಾಸ್ಟ್ ಟೈಮ್ ಹೋಗಿದ್ದಳ್ರಿ, ಅದು ಇದು ಕೋಬೀಜ್ ಮಾರ್ಕು ಇದ್ರಲ್ಲೇ ಅವಾಗ ಹೋಗೇನ್ರಿ ಲಾಸ್ಟ್ ಟೈಮ್ ಕುರುಂದ್ವಾಡಕ್ಕೆ. ಹಂಗೆ ಅಲ್ಲಿಂದ ಮ್ಯಾಗಿ ತೊಗೊಂಬಂದ್ರಿ ಒಂದು 2 ಪ್ಯಾಕೆಟ ಮ್ಯಾಗಿ ತೊಗೊಂಡು ಇಲ್ಲಿ ಮಜ್ರಿ ವಾಡಿದಾಗ ಗಣಗಳು ಆಯಿದಾರಲ್ಲೇ, ಅಲ್ಲಿ ಬಂದು ಮ್ಯಾಗಿ ಮಾಡ್ಕೊಂಡು ಮಸ್ತ್ ಬಗ್ಗೆ ಮ್ಯಾಗಿ ತಿಂದ್ರಿ. ಇಲ್ಲ ಟೈಮ್ 6 ಗಂಟೆ ಐತ್ರಿ. ಮನೆಯವ್ರಿಗೆ ಫೋನ್ ಹಚ್ಚಿರಿ 2 ಸಲ. ಆ್ಯಂಡ್ ವ್ಲಾಗ್ ಭೀ ಎಕ್ಸ್ಪೋರ್ಟ್ ಆಗಿತ್ರಿ. ವ್ಲಾಗ್ ಎಡಿಟ್ ಮಾಡಿ ಇಲ್ಲಿ ಬಂದ ಮಿನಿ ವ್ಲಾಗ್ ಸ್ವಲ್ಪ ಉಳ್ದೈತ್ರಿ, ಅದಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ನು. ಆ್ಯಂಡ್ ಲಾಂಗ್ ವಿಡಿಯೋನು ಯೂಟ್ಯೂಬ್ ವಿಡಿಯೋನು ಸ್ವಲ್ಪ ಉಳ್ದೈತ್ರಿ. ಈಗ ಎಕ್ಸ್ಪೋರ್ಟ್ ಆಗತೈತ್ರಿ. ಎಕ್ಸ್ಪೋರ್ಟ್ ಪೂರ್ತಿ ಆಗೋಣ, ಕಂಪ್ಲೀಟ್ ಆಗೋಣ ಅಪ್ಲೋಡ್ ಹಚ್ಬಿಟ್ರಿ ಆತ. ಮತ್ತೆ ಇದೇನು ನೋಡ್ತಿರಲ್ಲ, ಗಣಗಳು ಅಜ್ಜಗಳು ಹೊಲ ಐತ್ರಿ. ಇಲ್ಲದ್ರ ಒಂದೇ ಇದ್ರಾಗ ಮೂರು ಬೆಳೆ ಮಾಡಿದಾರೆ ನೋಡ್ರಿ. ಒಂದ್ ಏನು ಹೇಳ್ರಿ, ಕಬ್ಬು ಐತ್ರಿ. ಇದೇನು ಕಾವಲಿ ಐತಿ ನೋಡ್ರಿ, ಕಾವಲಿದಾಗ ಇಲ್ಲದ್ರ ಉಳ್ಳಾಗಡ್ಡಿ ಬೇಕಿದಾರ್ರಿ, ಉಳ್ಳಾಗಡ್ಡಿ ಬರ್ಗಿದ್ ನೋಡ್ರಿ ಅದು ಉಳ್ಳಾಗಡ್ಡಿ ಬೇಕಿದಾರ್ರಿ. ಮತ್ತೆ ಇಲ್ಲಿ ಬೋದ್ ಮ್ಯಾಗ ಇಲ್ಲದ್ರ ಈಗಲ್ಕ ಬೊಮ್ಮಕಾಯಿ ಹಾಕಿದಾರೆ, ಬೊಮ್ಮಕಾಯಿ ಬರ್ತಾವ. ಒಂದು ಎಕರೆದ ಮೂರು ಬೆಳೆ. ಇಲ್ಲಂದ್ರ ಹೋಗೊಂಡ್ರಿ ಆತ, ಎಕ್ಸ್ಪೋರ್ಟ್ ಮುಗೀತ್ರಿ. ಇನ್ನು ಅಪ್ಲೋಡ್ ಹಚ್ಚುನ್ರಿ, ಊರಿಗೆ ಹೋಗೊಂಡ್ರಿ. ಟೈಮ್ 6 ಗಂಟೆ ಐತಿ, ಮನೆಗೆ ಹೋಗ್ಬೇಕಾದ್ರೆ ಸುತ್ತಾಕಿ ಹೋಗ್ಬೇಕ್ರಿ. ಯಾಕಂದ್ರೆ ನಡುವಿಂದ ಅದು ಬಂದೈತ್ರಿ ಅದ, ಇದು ನಮ್ಮ ಧರ್ಮ ಬಂದಿದ್ರಲ್ಲೇ, ಅದಕ್ಕೆ ಇಲ್ಲಿ ಯಾವ್ದು ಹಾದಿಲ್ಲ. ಮತ್ತೇನು ಕುರುಂದವಾಡ ನರಸಿಂಹನವಾಡಿ ಹಂಗೆ ಸುತ್ತಕ್ಕೆ ಹೋಗ್ಬೇಕ್ರಿ. ಹೋಗ್ರಿ ಆತ. ಇಲ್ಲಿ ಸ್ವಲ್ಪ ಪಲ್ಯ ಐತ್ರಿ ಮುಂದೆ, ಆ ಪಲ್ಯ ಅಟ್ ಕಿತ್ಕೊಂಡ್ರಿ ಮನೆಗೆ ಕಿತ್ಕೊಂಡು ಹೋಗ್ರಿ. ಇದೇ ನೋಡ್ತಿರ್ಲ, ಇದು ಪಲ್ಯ ಐತ್ರಿ, ಕುಕ್ಕಿಂದ ಪಲ್ಯ ಅಂತ ಕರಿತಾರೆ ರೀ. ಏನಾದ್ರು ಕುಕ್ಕಿಂದ ಪಲ್ಯ. ಇಲ್ಲಕ್ಕ ಮರಾಠಾಗ ಐತ್ರಿ, ಮರಾಠ ನಮ್ಮ ಕರ್ನಾಟಕ ಬೌಂಡ್ರಿ ಮ್ಯಾಗ ಐತ್ರಿಲ್ಲ, ಅದಕ್ಕೆ ಮರಾಠಾಗ ಐತ್ರಿ ವಾಡ. ಅದ್ರ ಕನ್ನಡದಾಗ ಇದನ್ನ ಕರೆಕ್ಟ್ ಏನಂತ ಕರಿತಾರೆ ಅಂತ ಹೇಳ್ರಿ ನೀವು ಕಮೆಂಟ್ ಮಾಡಿ ನೋಡ್ರಿ. ಈ ಥರ ಐತಿ ನೋಡ್ರಿ ಪಲ್ಯ, ಕುಕ್ಕಿಂದ ಪಲ್ಯ ಅಂತಾರೆ ಇದಕ್ಕೆ. ಇಲ್ದ್ರ ಸ್ವಲ್ಪ ಪಲ್ಯ ತೊಗೊಂಡ್ರಿ ಆ ಥರ ಕಿತ್ಕೊಂಡ್ರಿ, ಕಿತ್ಕೊಂಡಿಲ್ಲದ್ರ ಹೋಗೊಂಡ್ರಿ ಆತ, ಲೇಟ್ ಬೈತು. ಅದು ಹೇಳ್ತಾರಲ್ಲ, ಆಯಗಳ ಮನಿಗೆ 10 ರೂಪಾಯಿ ಬಿಸ್ಕಿಟ್ ತೊಗೊಂಬಂದ 100 ರೂಪಾಯಿದ ತಿನ್ನಕ್ಕೆ ತೊಗೊಂಡು ಹೋಗ್ತಾರತ್ತ ಅಂಥವ್ರು ಇವ್ರ ನೋಡ್ರಿ. ಇಲ್ಲ ನೋಡ್ರಿ, 10 ರೂಪಾಯಿ ಬಿಸ್ಕಿಟ್ ಬಿಟ್ಟು ತೊಗೊಂಬಂದ ರೀ, 10 ತೆಂಗಿನಕಾಯಿ ತೊಗೊಂಡು ಹೊಂಟಿದ ಇಲ್ಲಿ. ಎಟ್ರಾಗ ಬೀಳ್ತದ ಆಗಿ? ಹಾಂ, ನೀವು ಬೌನ್ಯರ್ ಎಟ್ರಾಗ ಬೀಳವ್ರು ನೀವು? ಹಾಂ ಅಜ್ಜಿ, ಎಟ್ರಾಗ ಬೀಳೋದು ನೋಡ್ಲಾ? 10 ರೂಪಾಯಿ ಬಿಸ್ಕೆಟ್ ಬಡಿ ತೊಗೊಂಬಂದ, 10 ತೆಂಗಿನಕಾಯಿ ತೊಗೊಂಡ್ ಹೊಂಟಿದ. ತೆಂಗಿನಕಾಯಿ ಪಲ್ಯ ಎಲ್ಲ ಯಾನ್ ಸಿಗ್ತೈತಿ ಕೈಗೆ ಅದೆಲ್ಲ. ಎಟ್ರಾಗ ಬೀಳೋದು ಆಗಿದೆ. ಇಲ್ದ ಟೈಮ್ 9:30 ಐತ್ರಿ ಮನಿಗೆ ಬಂದು. ಇನ್ನಿಲ್ದ್ರ ವ್ಲಾಗ್ ಎಲ್ಲ ಎಡಿಟ್ ಮಾಡೋಣ್ರಿ ಆತ. ಇಲ್ಲಾಗ ರೋಡ್ ಮೇಲೆ ಬಂದು ವಿಡಿಯೋ ಎಂಡ್ ಮಾಡ್ತೇನೆ ರೀ. ಯಾಕಂದ್ರೆ ಮನ್ಯಾಗ ಇಲ್ಲದ್ರ ಪೌನ್ಯರ್ ಬಂದಾರ ರೀ. ಪೌನ್ಯರ್ ಬಂದಾರ. ಆ್ಯಂಡ್ ಇವತ್ತಿನ ವ್ಲಾಗ್ ಭೀ ಫುಲ್ ಹೆವಿ ಆಗೈತ್ರಿ, ಅದ್ರ ಜಾಸ್ತಿ ಆಗೈತಿ. ಇನ್ನು ನಡುವೆ ಎಲ್ಲೆಲ್ಲರ ಕಟ್ ಕಟ್ ಮಾಡ್ಕೊತ ಬರಬೇಕು. ಯಾಕಂದ್ರೆ ಒಂದು 11 ನಿಮಿಷ ಐತಿ ಅಷ್ಟೇ, ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ 11 ನಿಮಿಷ ಮಾಡಿದ್ರಿ ವಿಡಿಯೋ. ಅದಕ್ಕೆ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ ರೀ. ವ್ಲಾಗ್ ಎಲ್ಲ ಸಣ್ಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ವಿಡಿಯೋದಾಗ. ರಾಧೆ ರಾಧೆ.